ಐತಿಹಾಸಿಕ ಮಡಿಕೇರಿ ದಸರಾ ಉತ್ಸವಕ್ಕೆ ಆಗಮಿಸಿರುವ ನಾಡಿನ ಎಲ್ಲಾ ಭಕ್ತಾದಿಗಳಿಗೂ ಪ್ರವಾಸಿ ಮಿತ್ರರಿಗೂ ಕುಂದಲುಮುಟ್ಟೆ ಶ್ರೀ ಮಾರಿಯಮ್ಮ ದೇವಾಲಯ ಆಡಳಿತ ಮಂಡಳಿ ಹಾಗೂ ದಸರಾ ಉತ್ಸವ ಸಮಿತಿಯವರಿಂದ ಆದರದ ಸ್ವಾಗತ ಸುಸ್ವಾಗತ ಐವತ್ತೆರಡನೇ ವರ್ಷಾಚರಣೆಯ ಸುಸಂದರ್ಭದಲ್ಲಿ ಶಿವಪುರಾಣೃತದ ಸಮರಖಂಡದ ಅಧ್ಯಾಯ ಹನ್ನೊಂದರಿಂದ ಹದಿನೈದರಲ್ಲಿ ನಿರೂಪಿಸಲ್ಪಟ್ಟ ಜಲಾಂಧರನ ಮೋಕ್ಷ ಎಂಬ ಕಥಾಸಾರಾಂಶವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ ಶಿವನ ಕ್ರೋಧಾಗ್ನಿಯಿಂದ ಜನಿಸಿದ ಜಲಾಂಧರನು ಪತ್ನಿ ವೃಂದೆಯ ಪತಿವ್ರತೆಯ ಪ್ರಾಣ ರಕ್ಷಣೆಯಿಂದ ತ್ರಿಲೋಕಕ್ಕೆ ಕಂಟಕನಾಗುತ್ತಾನೆ ದೇವತೆಗಳ ಬೇಡಿಕೆ ಮೇರೆಗೆ ವಿಷ್ಣುವು ಯುದ್ಧಕ್ಕೆ ಅಣಿಯಾದಾಗ ಲಕ್ಷ್ಮಿಯು ಸಹೋದರ ಜಲಂಧರನಿಗೆ ಪ್ರಾಣಾಪಾಯ ಮಾಡಬಾರದಾಗಿ ಕೋರುತ್ತಾಳೆ ದೇವತೆಗಳ ಸಂಕಷ್ಟಕ್ಕೆ ನಾರಿದಳು ನೆರವಾಗಿ ಪರಮೇಶ್ವರನ ಪತ್ನಿ ಪಾರ್ವತಿಯ ಮೇಲೆ ಮೋಹಿತನಾಗುವಂತೆ ಮಾಡಿದಾಗ ಇದರಿಂದ ಕೋಪಿತಳಾದ ಪಾರ್ವತಿಯು ರುದ್ರಾವತಾರ ತಾಳುತ್ತಾಳೆ ಪತ್ನಿಯ ರಕ್ಷಣೆಗೆ ಆಗಮಿಸಿದ ಶಿವನು ಅಸಹಾಯಕನಾಗಿರುತ್ತಾನೆ ಸಂದರ್ಭವನರಿತ ಪಾರ್ವತಿಯು ಸಹೋದರ ವಿಷ್ಣುವನ್ನು ನೆನೆಯುತ್ತಾಳೆ ವಿಷ್ಣುವು ಭಕ್ತೆ ವೃಂದೆಗೆ ಅನುಗ್ರಹಿಸಿದ ವರದ ಅವಾಂತರವನ್ನು ತಿಳಿದು ವೃಂದೆಯ ಪತಿವೃತಿಗೆ ಭಂಗ ಶಿವ ಪಾರ್ವತಿ ಪುತ್ರರಾದ ಗಣೇಶ ಕಾರ್ತಿಕೇಯರು ಜನಂತ್ರ ಮೇಲೆ ಯುದ್ಧಕ್ಕೆ ಅಳಿಯಾಗುವ ಸಂದರ್ಭ ಜನತ್ರರನು ತಮ್ಮ ತಂದೆಯಾದ ಶಿವನ ರೂಪವನ್ನು ಹೋಲುತ್ತಿರುವುದರಿಂದ ಹಿಂತಿರುಗುತ್ತಾರೆ ಪಾರ್ವತಿಯ ಅಪೇಕ್ಷೆಯ ಮೇರೆಗೆ ಪರಶಿವನು ಜಲಂಧರನ್ನು ತ್ರಿಲೋಕಕ್ಕೆ ಮೋಕ್ಷ ಬೃಹಸ್ಪತಿಗಳೇ ನಮ್ಮಿಬ್ಬರಲ್ಲಿ ಯಾರು ಮಹಾಶಿವ ಭಕ್ತರು ಇಂದ್ರ ಯಾರು ಶ್ರೇಷ್ಠರೆಂದು ಹೇಗೆ ತಿಳಿಯುವುದು ಅವರವರ ಭಕ್ತಿಗೆ ತಕ್ಕಂತೆ ಆ ಪರಮೇಶ್ವರನು ವಾ ಹಾಗಾದರೆ ಆ ತ್ರಿಲೋಕಾಧಿಪತಿಯನ್ನೇ ಭೇಟಿ ಮಾಡಿ ತಿಳಿಯೋಣ ನಡೆ ನಮ್ಮಿಬ್ಬರ ಕೈಲಾಸದ ಹಾದಿಯಲ್ಲಿ ಜಟಾಧಾರಿಯುವ ತಪಸ್ಸು ನಿರತರಾಗಿದ್ದಾನೆ ಅವನು ಯಾರೆಂದು ವಿಚಾರಿಸಿ ಬಿಡುತ್ತೇನೆ ಏ ತಪಸ್ವಿ ಯಾರು ನೀನು ಏನು ನಿನ್ನ ವೇಷಭೂಷಣ ನಿನಗೆ ಮಾತನಾಡಲು ಬರುವುದಿಲ್ಲವೇ ಹೇಳು ನನ್ನ ವಜ್ರಾಯುದ್ಧದಿಂದ ಏಕೆ ನನ್ನ ವಜ್ರಾಯುಧ ಕುಡಿ ಮಣ್ಣಾಗುತ್ತಿದೆಯಲ್ಲ ಇಂದ್ರ ತ್ರಿಲೋಕಾಧಿಪತಿಯಾದ ಶಿವನ ಮೇಲೆ ನಿನ್ನ ವಜ್ರಾಯುಧದ ಪ್ರಯೋಗವೇ ಮನ್ನಿಸು ದೇವಾ ಮನ್ನಿಸು ನನ್ನನ್ನು ನನ್ನಿಂದ ಮಹಾ ಅಪರಾಧವಾಯಿತು ನಿನ್ನನ್ನು ಮನ್ನಿಸಿ ನಿನ್ನ ವಜ್ರಾಯುಧವನ್ನು ಮರಳಿಸುತ್ತಿದ್ದೆ ಬೃಹಸ್ಪತಿಗಳೇ ಆದರೆ ನನ್ನ ನಯನಾಗ್ನಿಯ ಮೂಲಕ ಉದ್ಭವವಾಗಿರುವ ಕ್ರೋಧವನ್ನು ಹೇಗೆ ತನಿಸಿದೆ ಭಗವಾನ್ ನಮಗರಿವಿಲ್ಲದೆ ಅಚಾತುರ್ಯ ನಡೆಯಿತು ತಪೋ ನಿರತರಾಗಿದ್ದ ತಮ್ಮ ಕ್ರೋಧಕ್ಕೆ ಕಾರಣರಾದ ನಮ್ಮನ್ನು ಮನ್ನಿಸಿ ದೇವಾ ಮನ್ನಿಸಿ ಉಕ್ಕಿ ಬರುತ್ತಿರುವ ಕ್ರೋಧಾಗ್ನಿಯನ್ನು ಸಾಗರದಲ್ಲಿ ನಿವೇದಿಸಿ ನಮ್ಮನ್ನು ದೇವಾ ನಮ್ಮನ್ನು ಉದ್ಧರಿಸಿ ಏನಿದು ನನಗೆ ತಿಳಿಯದ ನನ್ನ ಮಡಿಲಲ್ಲಿ ಶಿಶುವೊಂದು ಜನನವಾಗಿದೆಯಲ್ಲ ಸಾಗರ ಈ ಶಿಶುವಿನ ಜನನ ನಿನ್ನಲ್ಲಿ ಆದ್ದರಿಂದ ಇವನನ್ನು ನೀನೇ ಸಲಹಬೇಕು ಈ ಶಿಶು ನನ್ನನ್ನು ಬಿಗಿದಪ್ಪಿದ ಕ್ಷಣ ನನಗರಿವಿಲ್ಲದೆ ನನ್ನ ಕಣ್ಣುಗಳಲ್ಲಿ ಜಲಬಿಂದು ಉದುರಿದ ಕಾರಣ ಇವನಿಗೆ ಜಲಂಧರನೆಂದು ನಾಮಕರಣ ಮಾಡುವ ಶಿವನ ಕ್ರೋಧ ಜ್ವಾಲೆಯಿಂದ ಜನಿಸಿದ ಇವನು ಶಿವಭಕ್ತನು ಕರುಣಾ ಸಾಗರನಾಗಿ ಕೀರ್ತಿಶಾಲಿಯಾಗುವನು ಅತೀವ ಪರಾಕ್ರಮದಿಂದ ದೈತ್ಯರ ಅಧಿಪತಿಯಾಗಿ ವಿಷ್ಣುವಿನೊಡನೆ ಯುದ್ಧ ಸಾರಿ ದೇವತೆಗಳ ವೈರತ್ವವನ್ನು ಸಂಪಾದಿಸುತ್ತಾನೆ ಇವನ ಮಡದಿಯ ಪಾತಿವೃತ್ತಿಯೇ ಇವನ ರಕ್ಷಣೆಯಾಗಿ ಮರಣ ಭಯವಿಲ್ಲದೆ ಮೆರೆಯುತ್ತಾನೆ ಜನ್ಮದಾತನಿಂದಲೇ ಇವನಿಗೆ ಮರಣ ಅವನಿಗೆ ಮರಣ ಅವನಿಗೆ ಮರಣ ಸರ್ವವು ಶುಭವಾಗಲಿ ಚನಾಗಿರುವೆ ಶೇಷಶಯನ ನಾರಾಯಣ ಧನ್ಯಳಾದೆ ದೇವ ಧನ್ಯಳಾದೆ ಭತ್ತೆ ನಿನ್ನ ಫಲಾಪೇಕ್ಷೆಗಳೇನು ಕೇಳುವಂತವಳಾಗು ದೇವ ನಾನು ವಿವಾಹವಾಗುವ ಪುರುಷನು ಅತೀವ ಬಲಶಾಲಿಯು ಅತಿ ಸುಂದರನೂ ಆಗಿರಬೇಕು ಅಲ್ಲದೆ ನನ್ನ ಪತಿವ್ರತೆಯೇ ಅವನಿಗೆ ಪ್ರಾಣರಕ್ಷೆಯಾಗಿರಬೇಕು ನಿನ್ನ ಇಚ್ಛೆಯಂತೆಯೇ ಆಗಲಿ ವಿಧಿಲಿಖಿತದಂತೆ ಬ್ರಹ್ಮನು ದೈತ್ಯಗುರುವಾದ ಶುಕ್ರಾಚಾರ್ಯರನ್ನು ಕರೆಸಿ ಜಲಂದರನಿಗೆ ಪಟ್ಟಾಭಿಷೇಕವನ್ನು ಮಾಡಿಸಿದ ವೃತ್ತಿ ಚಂದ್ರನಂತೆ ಬೆಳೆದು ರಾಹಿ ತುಂಬಿ ಬಂದಾಗ ಅತ್ಯಂತ ರೂಪರಾಶಿಯು ಸಗುಣ ಸಂಪನ್ನನಾದ ಕಾಲನೇಮಿ ಎಂಬ ದೈತ್ಯನ ಪುತ್ರಿಯಾದ ವೃಂದೆಯನ್ನು ವಿವಾಹವಾಗಿ ಶುಕ್ರಾಚಾರ್ಯರ ಪ್ರಭಾವದಿಂದ ದೈತ್ಯಾಧಿಪತಿಯಾಗಿ ತ್ರಿಲೋಕಕ್ಕೆ ಕಂಟಕನಾಗುತ್ತಾನೆ ಇದ್ದ ಅಮರಾವತಿಯನ್ನು ಕಳೆದುಕೊಂಡ ದೇವತೆಗಳು ವಿಷ್ಣುವಿನ ಮೊರೆ ಹೋಗುತ್ತಾರೆ ಶರಣ ನಾರಾಯಣ ಶರಣಂ ಶರಣಾರ್ಥಿ ದೇವೇಂದ್ರ ಏ ನಿನ್ನ ತೊಳಲಾಟ ನಿನ್ನ ಆಗಮನದ ಉದ್ದೇಶವೇನು ವೈಕುಂಠಾಧಿಪತಿ ನಿಮಗೆ ತಿಳಿಯದೇನಿದೆ ಪರಶಿವನ ಕ್ರೋಧಾಗ್ನಿಯಿಂದ ಜನಿಸಿದ ಜಲಂಧರನ ಅಟ್ಟಹಾಸ ಎಲ್ಲ ಮೀರಿ ತ್ರಿಲೋಕಕ್ಕೆ ಕಂಟಕವಾಗಿದ್ದಾನೆ ನಮ್ಮ ನೆಲೆ ಅಮರಾವತಿಯನ್ನ ಕಸಿದುಕೊಂಡು ನಮಗೆ ನಿಲ್ಲಲು ನೆಲೆ ಇಲ್ಲದಂತಾಗಿ ಅಲೆದಾಡುವಂತಾಗಿದೆ ದೇವ ತ್ರಿಲೋಕಾಧಿಪತಿಗಳಾದ ನೀವೇ ಇದಕ್ಕೊಂದು ಪರಿಹಾರ ನೀಡಬೇಕು ಲಕ್ಷ್ಮೀಪತಿ ನೀನೇ ರಕ್ಷಿಸಬೇಕು ದೇವತೆಗಳೇ ನಿಮ್ಮ ಸಂಕಷ್ಟ ನನಗೆ ಅರಿವಾಯಿತು ನಾನೀಗಲೇ ಹೊರಟೇ ಎಷ್ಟೇ ಆಗಲಿ ಜಲಂಧರನು ನನ್ನ ತಮ್ಮ ಪ್ರಿಯೆ ಜಲಂಧರನು ನಿನ್ನ ಸಹೋದರನಾದರೂ ಲೋಕ ಕಂಟಕನಾಗಿರುವನು ದೈತ್ಯ ಬುದ್ಧಿಯಿಂದ ದೇವತೆಗಳಿಗೆ ಹಿಂಸೆ ನೀಡುವುದು ಸರಿಯಲ್ಲ ಯುದ್ಧ ಒಂದೇ ಸರಿಯಾದ ಮಾರ್ಗ ಆಗ ಯಾವುದೇ ನಿಮ್ಮ ಸಂಬಂಧಗಳು ಗಣನೆಗೆ ಬರುವುದಿಲ್ಲ ಪ್ರಾಜ್ಞಳಾದ ನಿನಗೆ ನಾನು ಹೇಳುವುದೇನಿದೆ ತೃಪ್ತಾರ್ಥವಾಗಿ ನನ್ನ ಸಹೋದರನೊಡನೆ ಯುದ್ಧ ಮಾಡಿ ಆದರೆ ಯಾವ ಕಾರಣಕ್ಕೂ ಅವನಿಗೆ ಪ್ರಾಣಾಪಾಯ ಮಾಡಬಾರದು ಜಲಂಧರನಿಗೆ ದೇವತೆಗಳಿಂದ ಕಸಿದುಕೊಂಡ ಅಮರಾವತಿಯನ್ನು ಹಿಂದಿರುಗಿಸಲು ಬರುವೆ ಜಲಂಧರ ಹೇ ಜಲಂಧರ ಸಾಕು ಮಾಡು ನಿನ್ನ ಕೋಪಾವೇಶವನ್ನು ಎಲೆ ಕಪಟೆ ಮೋಸದಿಂದ ದೇವತೆಗಳಿಗೆ ಅಮೃತ ಕೊಡಿಸಿ ಅವರನ್ನೆಲ್ಲ ಅಮರನನ್ನಾಗಿಸಿಕೊಂಡೆ ನಾನೇ ನಿನ್ನ ಬಳಿ ಬರಬೇಕೆಂದು ಭಾವಿಸಿದ್ದೆ ಆದರೆ ಆದರೆ ನನ್ನ ಭಾವನಾದ ಕಾರಣ ಶಾಂತವಾಗುತ್ತೆ ದೇವತೆಗಳ ಮೊರೆ ಕೇಳಿ ನನ್ನೊಂದಿಗೆ ಯುದ್ಧಕ್ಕೆ ಬಂದಿರುವೆಯಾ ಏನು ಬರಬೇಕು ಕೇಳು ಆಗಲಿ ನನ್ನ ಈ ನೀವು ನನ್ನ ಅಕ್ಕಯ್ಯ ಅರಮನೆಯ ಅತಿಥಿಗಳಾಗಿ ಬರಬೇಕು ಆಗದಿ ತತಾಸ್ತಿ ನಾರದ ಮಹರ್ಷಿಗಳಿಗೆ ನಮೋ ನಮಃ ನಿಮ್ಮ ದರ್ಶನದಿಂದ ಬರಸಿಡಿಲು ಉಳಿದ ಜೀವಕ್ಕೆ ಮರುಚೈತನ್ಯ ಬಂದಂತಾಯಿತು ನಾರಾಯಣ ನಾರಾಯಣ ಏನು ದೇವೇಂದ್ರ ಉಪಚಾರ ಅತಿಯಾಗಿದೆ ಏನೋ ವಿಶೇಷವಿದ್ದಂತಿದೆ ಏನು ವಿಷಯ ದೇವೇಂದ್ರ ನಾರದರೆ ವಿನೋದ ಸಾಕು ತ್ರಿಲೋಕ ಸಂಚಾರಿಯಾದ ನಿಮಗೆ ಜಲಂಧರನಿಂದ ದೇವತೆಗಳಿಗೆ ಆಗುತ್ತಿರುವ ಕಿರುಕುಳ ತಿಳಿದಿಲ್ಲವೇ ತಾವೇ ಇದಕ್ಕೊಂದು ಪರಿಹಾರ ಸೂಚಿಸಬೇಕು ನಾರಾಯಣ ನಾರಾಯಣ ದೇವೇಂದ್ರ ಜಲಂಧರನು ವಿಷ್ಣುವಿನ ಅಭಿಮಾನವನ್ನು ಸಂಪಾದಿಸಿದರೂ ತನ್ನ ರಕ್ಕಸ ಬುದ್ಧಿಯನ್ನು ಬಿಡಲಾರ ಅವನಿಗೆ ತಕ್ಕ ಶಾಸ್ತಿಯನ್ನು ಮಾಡಲು ನಾನು ಚಿಂತಿಸುತ್ತೇನೆ ನಾನೀಗ ಹೊರಡುತ್ತೇನೆ ನೀವು ಚಿಂತಿಸದಿರಿ ನಾರಾಯಣ ನಾರಾಯಣ ನಿಮ್ಮ ತ್ರಿಲೋಕ ಸಂಚಾರ ಹೇಗಿದೆ ಎಲ್ಲರೂ ಕ್ಷೇಮವೇ ನಾರಾಯಣ ನಾರಾಯಣ ಎಲ್ಲವೂ ಅಷ್ಟಕ್ಕಷ್ಟೇ ಜಲಂಧರ ಆದರೆ ಕೈಲಾಸದ ವೈಭವ ಮಾತ್ರ ವರ್ಣಿಸಲಸದಳ ಹ್ಮ ನಾರದರೇ ಕೈಲಾಸದಲ್ಲಿ ಅದೇನು ಅಷ್ಟೊಂದು ವೈಭವ ನನ್ನ ರಾಜ್ಯದಲ್ಲಿ ಇಲ್ಲದಿರುವಂತದ್ದು ನಾರಾಯಣ ನಾರಾಯಣ ಅಯ್ಯೋ ಪೆದ್ದ ನಿನ್ನ ಬುದ್ಧಿಗೆ ಏನು ಹೇಳುವುದು ಕೈಲಾಸಕ್ಕಿಂತಲೂ ನಿನ್ನ ವೈಭವ ಹೆಚ್ಚೆ ಆದರೆ ಏನು ಪ್ರಯೋಜನ ನಿನಗೆ ಸರಿಯಾದ ಸ್ತ್ರೀರತ್ನ ಇಲ್ಲದಿರುವುದೇ ಕೊರತೆಯಾಗಿದೆ ಕೋಟಿ ರತ್ನವಿದ್ದರೆ ದಾನವೇಂದ್ರ ಒಂದು ಸ್ತ್ರೀರತ್ನವಿಲ್ಲದ ಮೇಲೆ ನನ್ನ ರಾಣಿ ಸ್ತ್ರೀ ಸ್ತ್ರೀರತ್ನವಲ್ಲವೇ ಅವಳು ಸೌಂದರ್ಯ ರಾಶಿಯಲ್ಲವೇ ನಿಜ ನಾನು ಇಲ್ಲವೆನ್ನುವುದಿಲ್ಲ ನಿನ್ನ ಪತ್ನಿ ಮಹಾಪತಿ ವ್ರತೆ ನೀನು ಅವಳ ಕೈ ಹಿಡಿಯಲು ಪುಣ್ಯ ಮಾಡಿರಬೇಕು ಆದರೆ ನಿನ್ನ ರಾಣಿ ವೃಂದೆಯು ಮಹಾಪತಿವ್ರತ ಸಾಧ್ವಿ ಮಣಿಯರ ಸಾಲಿಗೆ ಸೇರುವಳೇ ಹೊರತು ತ್ರಿಲೋಕ ಸುಂದರಿಯಾಗಲಾರಳು ತಿಳಿದುಕೋದರೆ ತ್ರಿಲೋಕ ಸುಂದರಿ ಯಾರು ನಾರಾಯಣ ನಾರಾಯಣ ತ್ರಿಲೋಕ ಸುಂದರಿ ಎಂದರೆ ಇನ್ನಾರು ಜಟಾಧಾರಿ ಶಿವನ ಪತ್ನಿ ಪಾರ್ವತಿ ಒಬ್ಬಳೆ ಶಿವನಾದರೂ ಬೂದಿ ಯಾವ ಗಳಿಗೆಯಲ್ಲೂ ತಪೋನಿರತನಾಗಿರುತ್ತಾನೆ ನಿನ್ನಂತಹ ತ್ರಿಲೋಕಾಧಿಪತಿಯು ಮಹಾರಸಿಕನೂ ಆದವನಿಗೆ ಅವಳು ಸರಿಯಾದವಳು ನೋಡು ಪ್ರಯತ್ನಿಸು ನಿನ್ನ ವೈಭವ ಕಿರೀಟಕ್ಕೆ ಮತ್ತೊಂದು ಗರಿ ಮೂಡಿದಂತಾಗುತ್ತದೆ ನಾನು ಯಾವುದೇ ದುರುದ್ದೇಶದಿಂದ ಈ ಮಾತನ್ನು ಹೇಳಲಿಲ್ಲ ಜಲಂಧರ ನಾನಿನ್ನು ಹೊರಡುತ್ತೇನೆ ನಾರಾಯಣ ನಾರಾಯಣ ಈ ಸೃಷ್ಟಿಯಲ್ಲಿ ನನಗೆ ದೊರಕದೇ ಇರುವುದೇನಿದೆ ನಾನೀಗಲೇ ಕೈಲಾಸಕ್ಕೆ ತೆರಳಿ ಆ ಸ್ತ್ರೀರತ್ನವನ್ನು ಹೊತ್ತು ತಂದು ಸಂತೃಪ್ತನಾಗುತ್ತೇನೆ ತಪೋ ನಿರತನಾಗಿ ನಿನ್ನನ್ನು ಕಾಣುವುದೇ ಕಷ್ಟ ಸಾಧ್ಯವಾಗಿದೆ ನಿನ್ನ ಸಾನ್ನಿಧ್ಯ ಬಯಸಿ ಬಂದಿರುವ ನನಗೆ ಕೃಪೆ ತೋರು ದೈತ್ಯ ಜಲಂಧರನೆ ನೀನು ಮಾರುವೇಷದಲ್ಲಿ ಬಂದು ನನ್ನ ಸಾನ್ನಿಧ್ಯ ಬಯಸಿದರೆ ತಿಳಿಯಲಾರನಿ ಎಂದು ಭಾವಿಸಿರುವೆಯಾ ಮೂರ್ಖ ಮಾತ್ರ ಸ್ವರೂಪಳಾದ ನನ್ನ ಮೇಲೆಯೇ ನಿನ್ನ ವ್ಯಾಮೋಹ ಎಂದಾದರೆ ಇದೋ ನೋಡು ನನ್ನ ಧರಣಿಯ ಸ್ವರೂಪ ಸ್ವರೂಪ ನಿನ್ನ ಪತ್ನಿಯನ್ನು ಉಳಿಸಿಕೊಳ್ಳಲು ನೀನೇ ಬಂದಿರುವ ಮೊದಲು ನಿನ್ನನ್ನು ಸತಿ ಪಡೆಯಬೇಕು ಇಲ್ಲ ಇಲ್ಲ ಶಿವನಿಂದ ನನ್ನನ್ನು ಏನು ಮಾಡಲಾಗದು ಸಹೋದರಿಗೆ ಬಂದೊದಗಿರುವ ಸಂಕಷ್ಟ ತಿಳಿದು ಜಲಂಧರನ್ನು ಆತಿಥ್ಯ ಸ್ವೀಕರಿಸುತ್ತ ಕ್ಷಯನವಾಗಿರುವ ಸಹೋದರಿ ಪಾರ್ವತಿ ಶಾಂತಳಾಗು ನನ್ನಿಂದಾದ ಅಚಾತುರ್ಯಕ್ಕೆ ನಾನೇ ಪರಿಹಾರ ಕಲ್ಪಿಸುತ್ತೇನೆ ಇದೋ ಇದೋ ನಾನೀಗಲೇ ಹೊರಟೆ ಯಾರು ಯಾರು ಈ ಅತ್ಯಂತ ಸುಂದರ ರೂಪದ ಸನ್ಯಾಸಿ ನಾನೇ ತಾವುಗಳು ನನ್ನ ಆತಿಥ್ಯವನ್ನು ಸ್ವೀಕರಿಸಿ ನನಗೆ ಆಶೀರ್ವಾದ ನೀಡಬೇಕು ಕೀರ್ತಿಶಾಲಿಯಾಗ ಇದೆಂತಹ ಆಶೀರ್ವಾದ ಸ್ವಾಮಿ ಮುಂದೆ ಎಲ್ಲವೂ ನಿನಗೆ ತಿಳಿಯುವುದು ಹಸುಳೆಗಳೇ ನಿಮ್ಮ ಜನ್ಮದಾತರಿಂದಲೇ ಏನು ಮಾಡಲಾಗಲಿಲ್ಲ ಇನ್ನು ಇನ್ನು ನೀನು ಏನು ಸಾಧಿಸಬಹುದು ತೊಲಗಿರಿ ತೊಲಗಿರಿಂದ ನಮ್ಮ ಮನಸ್ಸು ಒಪ್ಪುತ್ತಿಲ್ಲ ಅಮ್ಮ ಸಹನೆ ಇರಲಿ ಪುತ್ರರೆ ಕಾಲಘಟ್ಟದಲ್ಲಿ ವಿಧಿ ನಿಯಮದಂತೆ ಏನು ಸಂಭವಿಸಬೇಕು ಆ ಕಾರ್ಯ ಸಂಭವಿಸಿಯೇ ಇರುತ್ತದೆ ಓ न ही जलंधर संभारे ವರ್ತಕರಿಗೂ ನಾಡಿನ ಭಕ್ತಾದಿಗಳಿಗೂ ಜಿಲ್ಲಾಡಳಿತ ಪೊಲೀಸ್ ಇಲಾಖೆ ದಶಮಂಟಪ ಸಮಿತಿ ನದಿ ದಸರಾ ಸಮಿತಿ ಮಾಧ್ಯಮ ಮಿತ್ರರು ದೃಶ್ಯ ಮಾಧ್ಯಮ ತೀರ್ಪುಗಾರರು ಕುಂದರುಮೊಟ್ಟಿ ದೇವಾಲಯ ಆಡಳಿತ ಮಂಡಳಿ ಅರ್ಚಕ ವೃಂದ ದಸರಾ ಉತ್ಸವ ಸಮಿತಿಯ ಸರ್ವ ಸದಸ್ಯರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ មតេចេយទេកੁੰធរមតេចេយទេ